ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು. ಇಂದು ದಿನಾಂಕ 26-12-2023ರಂದು ಇಲ್ಲಿ ಸಂಖ್ಯೆಯನ್ನು ಕೊಡಲಾಗಿದೆ. ಸುತ್ತೋಲೆ ವಿಷಯ ಏನಿದೆ ಅಂದರೆ 23-24ನೇ 2023-24ನೇ ಸಾಲಿನಲ್ಲಿ 5ನೇ, 8ನೇ ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳ ಸಂಕಲನಾತ್ಮಕ ಮೌಲ್ಯಮಾಪನ SA-2 ಪರೀಕ್ಷೆಗಾಗಿ ತಾತ್ಕಾಲಿಕ ವೇಳಾಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸುವ ಬಗ್ಗೆ ಇಂದಿನ ದಿನದಲ್ಲಿ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿರುವಂತದನ್ನು ಕೊಡಲಾಗಿದೆ. ಅದು 5ನೇ, 8ನೇ ಮತ್ತು 9ನೇ ತರಗತಿ ಸಂಕಲನಾತ್ಮಕ ಮೌಲ್ಯಾಂಕನ SA-2 ಪರೀಕ್ಷೆಗಾಗಿ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಾಂಕನ ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ KSQAAC ವತಿಯಿಂದ ನಡೆಸಲಾಗುತ್ತಿದೆ. ಸದರಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವೆಬ್ಸೈಟ್ನಲ್ಲಿ ದಿನಾಂಕದಂದು ಪ್ರಕಟಿಸಲಾಗಿದೆ. ಮುಂದುವರೆದು ರಾಜ್ಯದ ಎಲ್ಲಾ ಜಿಲ್ಲಾ ಉಪನಿರ್ದೇಶಕರು, ಆಡಳಿತ ಮತ್ತು ಅಭಿವೃದ್ಧಿ ಹಾಗೂ ಎಲ್ಲಾ ಬ್ಲಾಕ್ಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಂಬಂಧಿಸಿದ ಶಾಲಾ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರುಗಳಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಲು ತಿಳಿಸಿದೆ ಹಾಗೂ ಸದರಿ ಮೌಲ್ಯಾಂಕನ ಕುರಿತು ಸುತ್ತೋಲೆಯನ್ನು ಶೀಘ್ರದಲ್ಲೇ ನೀಡಲಾಗುವುದು ಅಂತ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಈಗ ಇಲ್ಲಿ ಬೇರೆ ಬೇರೆ ಒಂದು ಆಯಾ ತರಗತಿಗೆ ಒಂದೊಂದು ವೇಳಾಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಇದು 5ನೇ ತರಗತಿಯ ವೇಳಾಪಟ್ಟಿ. 5ನೇ ತರಗತಿ ಮೌಲ್ಯಾಂಕನ SA-2 ಕಾರ್ಯದ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಮಾರ್ಚ್ 2024ರಲ್ಲಿ ನಡೆಯುವಂತಹ 5ನೇ ತರಗತಿಗಾಗಿ, ಇದು 5ನೇ ತರಗತಿಗಾಗಿ ವೇಳಾಪಟ್ಟಿ. 5, 8 ಮತ್ತು 9 ವೇಳಾಪಟ್ಟಿಯನ್ನ ಸಪರೇಟ್ ಆಗಿ ಕೊಟ್ಟಿದ್ದಾರೆ. ಮೊದಲು 5ನೇ ತರಗತಿ ವೇಳಾಪಟ್ಟಿಯನ್ನು ನೋಡೋಣ. 11-3-2024 ಸೋಮವಾರ ಪ್ರಥಮ ಭಾಷೆ ಕನ್ನಡ, ಇಂಗ್ಲಿಷ್, ಹಿಂದಿ, ಉರ್ದು, ಮರಾಠಿ, ತೆಲುಗು, ತಮಿಳು. ಸಮಯ ಮಧ್ಯಾಹ್ನ 2:30 ಗಂಟೆಯಿಂದ 4:30 ಗಂಟೆಯವರೆಗೆ, ಒಟ್ಟು ಸಮಯ 4 ಗಂಟೆ. ಇನ್ನು ಎರಡನೇದು 12-3-2024 ಮಂಗಳವಾರ, ಅಂದ್ರೆ ಕಂಟಿನ್ಯೂ ಆಗಿ ಪೇಪರ್ಗಳು. ದ್ವಿತೀಯ ಭಾಷೆ ಇಂಗ್ಲಿಷ್, ಕನ್ನಡ, ಮಧ್ಯಾಹ್ನ ಸೇಮ್ ಸಮಯ 2:30ರಿಂದ 4:30, ಒಟ್ಟು ಸಮಯ 2 ಗಂಟೆ. ಇನ್ನು ಕೋರ್ ವಿಷಯಗಳು 13-3-2024 ಬುಧವಾರ ಕೋರ್ ವಿಷಯ ಇಲ್ಲಿ ಪರಿಸರ ಅಧ್ಯಯನ ಅನ್ನುವಂಥದ್ದು ಮಧ್ಯಾಹ್ನ ಸೇಮ್ ಸಮಯ 2:30ರಿಂದ 4:30, 2 ಗಂಟೆ. ಇನ್ನು 14-3-2024 ಮಾರ್ಚ್ 14ರಂದು ಗುರುವಾರ ದಿನ ಕೋರ್ ವಿಷಯ ಆಗಿರ್ತಕ್ಕಂಥ ಗಣಿತ ಮಧ್ಯಾಹ್ನ 2:30ರಿಂದ 4:30, 2 ಗಂಟೆ. ಒಟ್ಟು ಅವಧಿ 2 ಗಂಟೆ. ಇದು 5ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಮೌಲ್ಯಾಂಕನ SA-2 ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿ. ಈಗ ನೆಕ್ಸ್ಟ್ 8ನೇ ತರಗತಿ ವೇಳಾಪಟ್ಟಿಯನ್ನು ನೋಡೋಣ. ಈಗಿರುವಂತದ್ದು 8ನೇ ತರಗತಿ ಮೌಲ್ಯಾಂಕನ SA-2 ಪರೀಕ್ಷೆಯ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಈಗ ನೋಡೋಣ. ಇಲ್ಲಿ 11ನೇ ತಾರೀಕು ಪ್ರಥಮ ಭಾಷೆ Kannada, English, NCERT, Hindi, Urdu, Marathi, Telugu, Tamil, Sanskrit ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೆ. ಒಟ್ಟು ಸಮಯ ಎಷ್ಟಿದೆ? 2.5 ಗಂಟೆ ಇದೆ. ಹಿಂದಿನ 5ನೇ ತರಗತಿ ಕೇವಲ 2 ಗಂಟೆಯನ್ನು ಕೊಟ್ಟಿದ್ರು, ಇಲ್ಲಿ 2 ಗಂಟೆ 30 ನಿಮಿಷ. ಇನ್ನು 12ನೇ ತಾರೀಕು 12 ಮಾರ್ಚ್ 2024 ಮಂಗಳವಾರದಿಂದ ಇಂಗ್ಲಿಷ ಮತ್ತು ಕನ್ನಡ ಅಂದ್ರೆ ಇಲ್ಲಿ ದ್ವಿತೀಯ ಭಾಷೆ ಪರೀಕ್ಷೆ ನಡೆಯುತ್ತೆ. ಸಮಯ 2:30ರಿಂದ 5 ಗಂಟೆಯವರೆಗೆ, ಅದೇ ಸೇಮ್ ಟೋಟಲ್ ಟೈಮ್ 2:30, 2 ಗಂಟೆ 30 ನಿಮಿಷ. ನೆಕ್ಸ್ಟ್ ಬುಧವಾರ ದಿನ ತೃತೀಯ ಭಾಷೆ ಇಲ್ಲಿ Hindi, NCERT, Kannada, English, Arabic, Persian, Urdu, Sanskrit, Konkani, Tulu ಅಂದ್ರೆ ಇದು ಕೂಡ ಬುಧವಾರ ದಿನ ಅದೇ ಸಮಯ 2:30ರಿಂದ 5 ಗಂಟೆವರೆಗೆ, ಒಟ್ಟು ಸಮಯ 2 ಗಂಟೆ 30 ನಿಮಿಷ. ಇನ್ನು 14ನೇ ತಾರೀಕು ಕೋರ್ ವಿಷಯ ಗುರುವಾರ ದಿನ ಗಣಿತ ವಿಷಯ ಮಧ್ಯಾಹ್ನ 2:30ರಿಂದ 5 ಗಂಟೆ, ಒಟ್ಟು ಸಮಯ 2:30 ಗಂಟೆ, 2 ಗಂಟೆ 30 ನಿಮಿಷ. ನೆಕ್ಸ್ಟ್ 15ನೇ ತಾರೀಕು ಕೋರ್ ವಿಷಯ ವಿಜ್ಞಾನ ಮಧ್ಯಾಹ್ನ 2:30ರಿಂದ 5 ಗಂಟೆ, ಒಟ್ಟು ಸಮಯ 2 ಗಂಟೆ 30 ನಿಮಿಷ. ಇನ್ನು 16ನೇ ತಾರೀಕು 16 ಮಾರ್ಚ್ 2024ರಂದು ಕೋರ್ ವಿಷಯ ಸಮಾಜ ವಿಜ್ಞಾನ ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೆ, ಒಟ್ಟು ಸಮಯ 2 ಗಂಟೆ 30 ನಿಮಿಷ. ಅದೇ ರೀತಿಯಾಗಿ 18 ಮಾರ್ಚ್ 2024 ಸೋಮವಾರ ದೈಹಿಕ ಶಿಕ್ಷಣ ಪರೀಕ್ಷೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮಧ್ಯಾಹ್ನ 2:30ರಿಂದ 5 ಗಂಟೆಯವರೆಗೆ, ಒಟ್ಟು ಸಮಯ ಇದಕ್ಕೂ ಕೂಡ 2.5 ಗಂಟೆ. ಇದು 8ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ವೇಳಾಪಟ್ಟಿ, ತಾತ್ಕಾಲಿಕ ವೇಳಾಪಟ್ಟಿ. ಈಗ 9ನೇ ತರಗತಿ ವೇಳಾಪಟ್ಟಿಯನ್ನು ನೋಡೋಣ. ಮಾರ್ಚ್ 2024ರ 9ನೇ ತರಗತಿ ಮೌಲ್ಯಾಂಕನ, 9ನೇ ತರಗತಿ ಕಾರ್ಯದ ಅಂದ್ರೆ SA-2 ಕಾರ್ಯದ ಅಥವಾ ಮೌಲ್ಯಾಂಕನ ಕಾರ್ಯದ ತಾತ್ಕಾಲಿಕ ವೇಳಾಪಟ್ಟಿ ಇದು 9ನೇ ತರಗತಿಯವರಿಗೆ ಇರುವಂತಹ ವೇಳಾಪಟ್ಟಿ ಇದೆ. ಎಲ್ಲ ಪರೀಕ್ಷೆಗಳು 11ನೇ ತಾರೀಕಿನ ಪ್ರಾರಂಭವಾಗುತ್ತವೆ, 5, 8 ಮತ್ತು 11 ಸಮಯದಲ್ಲಿ ನೋಡಿ. ಸೋಮವಾರ 11 ಮಾರ್ಚ್ 2024 ಸೋಮವಾರ ಪ್ರಥಮ ಭಾಷೆ ಇರುವಂತದ್ದು ಯಾರ್ಯಾರಿಗೆ ಯಾವ ಪ್ರಥಮ ಭಾಷೆ ಇರುತ್ತೆ ಅಂತ ನೋಡ್ಕೊಳ್ಬೇಕು. Kannada, English, NCERT, Hindi, Urdu, Marathi, Telugu, Tamil, Sanskrit. ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆ 15 ನಿಮಿಷ, ಒಟ್ಟು ಸಮಯ 3 ಗಂಟೆ 15 ನಿಮಿಷ. 12ನೇ ತಾರೀಕು ಮಂಗಳವಾರ ದ್ವಿತೀಯ ಭಾಷೆ ಇಂಗ್ಲಿಷ್ ಮತ್ತು ಕನ್ನಡ ಅದೇ ಸಮಯ, ಒಟ್ಟು ಸಮಯ ಇಂಗ್ಲಿಷ್ಗೆ ಕೇವಲ 3 ಗಂಟೆ. ಅಲ್ಲಿ ಮೊದಲಿರುವಂತಹ ಪ್ರಥಮ ಭಾಷೆಗೆ 3 ಗಂಟೆ 15 ನಿಮಿಷ ಆದ್ರೆ ಇಂಗ್ಲಿಷ್ ದ್ವಿತೀಯ ಭಾಷೆಗೆ, ದ್ವಿತೀಯ ಭಾಷೆ ಯಾವುದಿದೆ ಅದಕ್ಕೆ 3 ಗಂಟೆ. ಇನ್ನು ಬುಧವಾರ ದಿನ ಮಾರ್ಚ್ 13ನೇ ತಾರೀಕು ತೃತೀಯ ಭಾಷೆ Hindi, NCERT, Kannada, English, Arabic, Persian, Urdu, Sanskrit, Konkani, Tulu. ಇದು ಕೂಡ ಮಧ್ಯಾಹ್ನ 2ರಿಂದ 5 ಗಂಟೆ ಇದ್ದು ಇದಕ್ಕೂ ಕೂಡ ಒಟ್ಟು ಸಮಯ ಎಷ್ಟಿದೆ? 3 ಗಂಟೆ ಅನ್ನುವಂಥದ್ದು. ಇನ್ನ 14ನೇ ತಾರೀಕು ಕೋರ್ ವಿಷಯ ಗಣಿತ 14 ಮಾರ್ಚ್ 2024ರಂದು ಗಣಿತ ಮಧ್ಯಾಹ್ನ 2ರಿಂದ 5 ಗಂಟೆ, ಇದಕ್ಕೂ ಕೂಡ 3 ಗಂಟೆ ಸಮಯ. ಇನ್ನು 15ನೇ ತಾರೀಕು ಶುಕ್ರವಾರ ಕೋರ್ ವಿಷಯ ಆಗಿರ್ತಕ್ಕಂಥ ವಿಜ್ಞಾನ ಮಧ್ಯಾಹ್ನ 2ರಿಂದ 5 ಗಂಟೆ, ಇದಕ್ಕೂ ಕೂಡ 3 ಗಂಟೆ ಸಮಯವನ್ನು ನೀಡಲಾಗಿದೆ. 16ನೇ ತಾರೀಕು ಶನಿವಾರ ಸಮಾಜ ವಿಜ್ಞಾನ ಮಧ್ಯಾಹ್ನ 2ರಿಂದ 5 ಗಂಟೆ. ಇನ್ನು 18ನೇ ತಾರೀಕು ಮಾರ್ಚ್ 2024ರಂದು ಸೋಮವಾರ ದೈಹಿಕ ಶಿಕ್ಷಣ ಮಧ್ಯಾಹ್ನ 2ರಿಂದ 5 ಗಂಟೆವರೆಗೆ, ಒಟ್ಟು ಸಮಯ 3 ಗಂಟೆ ಅಂತ. ಈ ರೀತಿ ಅಧ್ಯಕ್ಷರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಇವರು ಈ ಒಂದು ವೇಳಾಪತ್ರಿಕೆಯನ್ನು ಪ್ರಕಟಣೆಯನ್ನು ಮಾಡಿದ್ದಾರೆ. ಅಂದ್ರೆ ನಮಗೆ ಮಾರ್ಚ್ ನಲ್ಲಿ ನಮಗೆ 5, 8 ಮತ್ತು 9ನೇ ತರಗತಿಯವರೆಗೆ SA-02 ಮೌಲ್ಯಾಂಕನ ಪರೀಕ್ಷೆಗಳು ನಡೀತಾ ಇರುವುದರಿಂದ ವೇಳಾಪತ್ರಿಕೆಯನ್ನು ಇಂದು ಬಿಡುಗಡೆ ಮಾಡಲಾಗಿದೆ. ಮುಂದಿನ ಮಾಹಿತಿಯನ್ನ ಮತ್ತೇನಾದರೂ ಇದಕ್ಕೆ ಸಂಬಂಧಪಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಏನಾದರೂ ಇದ್ರೆ ಮುಂದೆ ಅವುಗಳನ್ನ ನೀಡಲಾಗುವುದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.